ಒಂದು 30 ಗಾಡಿಗಳಿದೆ.
ಗಣಪತಿ ಇಟ್ಟಿರೋಂತ ಆಟೋ ಶೋ ಯಾವ ತರ ನೋಡಿ. So hello modification lovers, welcome back to Modz Karunadu YouTube channel. ನಾನು ನಿಮ್ಮ ಆಕಾಶ್. ಏನ್ ಗುರು, ಎಲ್ಲ ವಿಡಿಯೋದಲ್ಲಿ ಕಾರ್ಸ್ ತೋರಿಸ್ತಿದ್ದ, ಕಾರ್ಸ್ ಮಾಡಿಫಿಕೇಶನ್ ರಿವ್ಯೂ ಮಾಡ್ತಿದ್ದ.
ಬ್ಲಾಕ್ ಡ್ರ್ಯಾಗನ್ ಅಂತ.
ಇಲ್ಲಿ
ನಮಸ್ತೆ ಸರ್.
ನೋಡಿ, ಆಕ್ಚುಲಿ ಸೀನ್ ಏನಂದ್ರೆ, ಇವತ್ ಬಂದ್ಬಿಟ್ಟು ನಾವು ಯೂಶಲಿ AutoExpo ಎಲ್ಲದ್ರಲ್ಲಿ ನೋಡಿರ್ತೀರಲ್ವಾ, ಕಾಲೇಜಲ್ಲಿ ನೋಡಿರ್ತೀರಾ ಅಥವಾ ಯಾವ್ದಾದ್ರು ವೆಡ್ಡಿಂಗ್ ಶೋಸ್ ಅಲ್ಲಿ ನೋಡಿರ್ತೀರಾ. ಗಣಪತಿ ಇಟ್ಟಿರೋ ಅಂತ ಆಟೋ ಶೋ ಯಾವ ತರ ನೋಡಿದೀರಾ? ಇವತ್ತು ತೋರಿಸ್ತೀವಿ ನೋಡಿ. ಗಣಪತಿ ಇವತ್ತು ಆಟೋ ಶೋ ಮಾಡಿಸ್ತಿದಾರೆ ಗುರು, ಏನ್ ಕ್ರೇಜಿ ನೋಡಿ ಮಾತ್ರ. ಆಕ್ಚುಲಿ ಇವಾಗ ಏನಂದ್ರೆ ಆಲ್ರೆಡಿ ತುಂಬಾ ಗಾಡಿಗಳು ಬಂದಿದೆ. ಇವಾಗ ಏನಂದ್ರೆ ನಾವೊಂದ್ 5 ಜನ, ನಮ್ದೊಂದ್ ಗಾಡಿ ಬಂದಿದೆ ನೋಡಿ. ಫಸ್ಟ್ ಬಂದ್ಬಿಟ್ಟು ಹೇಮಂತ್ ಬ್ರೋ ಗಾಡಿ ಇದೆ. ಇದು ಬಂದ್ಬಿಟ್ಟು Hemanth bro Polo, stage 3 Polo. ಮತ್ತೆ ಇದು ಕೂಡ ಹೇಮಂತ್ ಬ್ರೋ ಗಾಡಿ ಇದು. ಮತ್ತೆ ಇಲ್ಲಿ ನೋಡ್ತಿರಲ್ಲ, ಇದು ಟಾಕ್ಸಿಕ್ ನೋಡಿ. ಇದು ಇಲ್ಲಿ ನೋಡಿ, ತುಂಬಾ ಗಾಡಿಗಳು ಬಂದಿದೆ ಮಾತ್ರ. ಆಕ್ಚುಲಿ ಆಲ್ರೆಡಿ ತುಂಬಾ ಗಾಡಿಗಳು ಬಂದಿದೆ. ಏನಂದ್ರೆ ನಾವ್ ಇವಾಗ ಬಂದ್ಬಿಟ್ಟು ಗ್ರ್ಯಾಂಡ್ ಎಂಟ್ರಿ ಕೊಡ್ತಿರೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನಿದೆ ಗಣೇಶ ಅರೇಂಜ್ಮೆಂಟ್ಸ್ ಇದೆಯಲ್ಲ, ಗಣೇಶಂಗ್ ಆಟೋ ಶೋ ಮಾಡೋ ಐಡಿಯಾ ಓಡ್ಸಿರೋದು ಇವರು, ನಮ್ ಬ್ಲಾಕ್ ಡ್ರ್ಯಾಗನ್.
Fucking crazy.
Bro, ಏನ್ ಬ್ರೋ ಈ ತರ ಐಡಿಯಾ ಹಿಂಗೆ?
ಇದು ಎರಡನೇ ವರ್ಷ ಈ ತರ ಮಾಡ್ತಾ ಇರೋದು ನಾವು.
ಎರಡನೇ ವರ್ಷ.
ಎರಡನೇ ವರ್ಷ ಈ ಸತಿ ಗ್ರ್ಯಾಂಡ್ ಆಗಿ ಮಾಡ್ತಾ ಇರೋದು ಇದು.
ಜಿಂದಿ ಉಡಾಯಿಸೋಣ ಅಂತ.
ಹಿಂದಿ ಓಡಾಯ್ತೀನಿ ಅಂತಾನೆ.
ಕಾಪ್ಸ್ ಬಂದಿದಾರಲ್ಲ ಬ್ರೋ.
ಕಾಪ್ಸ್ ಇದಾರೆ.
ಮತ್ತೆ ಏನ್
ಜೊತೆಲೆ ನಮ್ ಜೊತೆಲೆ ಇರೋದು ಕಾಪ್ಸ್. ಹತ್ತು ಪಕ್ಷ ಅಂತ.
ಹಂಗೆ.
ಏನ್ ತಲೆನೋವಿಲ್ಲ.
ಎಷ್ಟು ಗಾಡಿ ಬಂದಿದೆ ಟೋಟಲ್ ಆಗಿ?
ಟೋಟಲ್ ಒಂದ್ 30 ಗಾಡಿಗಳಿದೆ.
30 ಗಾಡಿ. ಸೈಕ್ ಬ್ರೋ, ಎಲ್ಲಿಂದ ಬರುತ್ತೆ ಈ ತರ ಐಡಿಯಾ ಎಲ್ಲ ತಲೆಗೆ?
ಇದು ಎರಡನೇ ಸತಿ ಈ ತರ ಮಾಡ್ತಾ ಇರೋದು ನಮ್ ದೇವರದಲ್ಲಿ.
ನೋಡೋಣ ಯಾವ ತರ ಮಾಡ್ಸಿದೀರಾ ಅಂತ ಇವಾಗ.
तो चलिए शुरू करते हैं।
ತುಂಬಾ ಗಾಡಿಗಳು ನಿಲ್ಸಿದಾರೆ ಇಲ್ಲಿ. ಫಸ್ಟ್ ನೋಡೋದಾದ್ರೆ ಇದು ಬಂದ್ಬಿಟ್ಟು ಪುನೀಬ್ರೋ ಗಾಡಿ ಇದೆ, ಸ್ವಿಫ್ಟ್ ಗೊಂಬೆ. ಅಂಡ್ ನೆಕ್ಸ್ಟ್ ವೆನಮ್ ಐತೆ, Venom one and only spec ಹಾಕ್ತಿದಾರೆ ನೋಡಿ. ಒಂದೇ ಸಿಂಬಲ್ ಅದು ಒನ್ ಅಂಡ್ ಸ್ಪೆಕ್ ಹಾಕ್ತಿರೋದು. ಹಾ, ಬನ್ನಿ ಇರ್ಲಿ. ದೊಡ್ಡ ಮಾಫಿಯಾ ಗ್ಯಾಂಗ್ ಇಲ್ಲ, ಗ್ಯಾಂಗ್ಸ್ಟರ್ ಇವರು, ಗ್ಯಾಂಗ್ಸ್ಟರ್ ಅಲ್ಲ ಬ್ರೋ?
ನೀವು ಗ್ಯಾಂಗ್ಸ್ಟರ್.
ನಾವಲ್ಲ, ನೀವು. ಮತ್ತೆ ಇಲ್ಲಿ ಒಂದು ಗಾಡಿ ಬಂದಿದೆ, ಇನ್ನೊಂದು ಮನೆನೋ ಬಂದೈತೆ. ಆಕ್ಚುಲಿ ಇದೇನಂದ್ರೆ ಮೈಕ್ ಹಾಕಿದಾರಲ್ಲ, ಮೈಕ್ ಸೌಂಡ್ ಕೇಳಿಸಿಲ್ಲ ಕ್ಲಿಯರ್ ಆಗಿ. ನೋಡಿ, ಇನ್ನೊಂದು ಗಾಡಿ ಇದೆ. ಇಲ್ಲಿ ನೋಡಿ, ಇನ್ನೊಂದು ಬಲೇನೋ. ಇಲ್ಲೊಂದು ಎಸ್ಟೀಮ್, ಫುಲ್ಲಿ ಮಾಡಿಫೈಡ್ ಎಸ್ಟೀಮ್ ಬಂದಿದೆ ನೋಡಿ, ಎಸ್ಟೀಮ್.
ಇದೊಂದು ಮಸ್ತಾಗಿರೋ ಒಂದು ಸಿಟಿ ಬಂದಿದೆ ನೋಡಿ ಇಲ್ಲಿ. ಹಾಗೆ ಕೌಂಟ್ ಮಾಡ್ತಾ ಹೋಗಿ ಎಷ್ಟೆಷ್ಟು ಗಾಡಿ ಇದೆ ಅಂತ. ಮತ್ತೆ ಇಲ್ಲೊಂದು ವೈಟ್ ಕಲರ್ ಸಿವಿಕ್ ಇದೆ. ಇದು ವೈಟ್ ಡ್ರ್ಯಾಗನ್ ಅಲ್ಲ, ಬೇರೆ ಕಲರ್ ಗಾಡಿ ಇದೆ. ಮತ್ತೆ ಇಲ್ಲೊಂದು ನೋಡಿ, ಇದು ಜೆನ್, ಇದು ಜೆನ್ ಯಾವ ತರ ಮಾಡಿಫೈ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಅವಾಗಲೇ ತೋರ್ಸಿದ್ದಲ್ಲ ನಿಮ್ಗೆ ಹೇಮಂತ್ ಬ್ರೋ. ಮತ್ತೆ ಹೇಮಂತ್ ಬ್ರೋ ಅದು ಇನ್ನೊಂದು ಸಿಟಿ ಇಲ್ಲ ಐತೆ. ಮತ್ತೆ ಅಲ್ಲಿ ಟಾಕ್ಸಿಕ್. ನಾನಂತೂ ಕೌಂಟ್ ಮಾಡ್ತಿಲ್ಲ ಗಾಡಿಗಳನ್ನ, ನೀವೇ ಕೌಂಟ್ ಮಾಡ್ಕೊಳ್ಳಿ. ಇದು ಡ್ಯಾನ್ ಅಂಡ್ ಡ್ಯಾಡಿ ಅವ್ರ ಅಸೆಂಟ್ ಇದೆ ಇಲ್ಲಿ. ಮತ್ತೆ ಇಲ್ಲಿ ನೋಡಿ ಇಷ್ಟು ಬಿಸಿ ಲ್ಯಾನ್ಸ್. ಇವಾಗ ಗಾಡಿ ತೋರ್ಸಿದ್ವಲ್ವಾ, ಅದೆಲ್ಲ ಬಂದ್ಬಿಟ್ಟು ಗಣಪತಿ ಆಟೋ ಶೋಕ್ ಬಂದಿರೋದು. ಗಣಪತಿ ಆಟೋ ಶೋಕ್ ಬಂದಿವಂದ್ರೆ ಗಣಪತಿ ನೋಡ್ದಲ್ಲೇ ಇರಕ್ಕಾಗತ್ತಾ? Hello bro. ಇವಾಗ ಗಣಪತಿ ನೋಡೋಣ, ಗಣಪತಿ ಯಾವ ತರ ಇಟ್ಟಿದ್ದಾರೆ ಮತ್ತೆ ಎಷ್ಟ್ ದೊಡ್ಡ ಗಣಪತಿ ಇಟ್ಟಿದ್ದಾರೆ ಅಂತ ನೋಡೋಣ. ಏನನ್ಸುತ್ತೆ ಬ್ರೋ ನಿಮ್ಗೆ? ಹಿಂಗೆಲ್ಲ ಮಾಡ್ಸಿರಲ್ಲ, ಹಿಂಗೆಲ್ಲ ಮಾಡ್ಸಿರಲ್ಲ, ಏನನ್ಸುತ್ತೆ?
ಏನ್ರ ಕ್ರೇಜಾಗಿ ಮಾಡೋರಲ್ಲ.
ಅಲ್ಲ
ಹಲೋ ಬ್ರೋ, ಇಲ್ಲೇ ಇದ್ದೀನಿ ಬ್ರೋ.
ಆಕ್ಚುಲಿ ನಾನು ಹೇಮಂತ್ ಬ್ರೋ ಇಲ್ಲಿ ಬರೋಕೆ 40 ಕಿಲೋಮೀಟರ್ ಬಂದಿರೋದು, ಎಲ್ಲೆಲ್ಲ ಬಳಸ್ಕೊಂಡು. 40 ಆಯ್ತು ಬ್ರೋ ಅಲ್ವಾ ಬ್ರೋ? ನಾವು ಬರೋಕೆ ಅಲ್ಲಿಂದ 40 ಕಿಲೋಮೀಟರ್ ಆಯ್ತು.
ಹ್ಞೂ ಬ್ರೋ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ವಾವ್, ಸೂಪರ್ ಸೆಟಪ್ ಮಾಡ್ಸಿದಾರೆ ಮಾತ್ರ. ಗಣಪತಿ ತೋರಿಸ್ತೀನಿ ಬನ್ನಿ, ಗಣಪತಿ ಯಾವ ತರ ಇದೆ ಅಂತ.
ಮಾಮಿ ನೋಡ.
ಗಣಪತಿ ನೋಡಿದ್ರಲ್ಲ, ಈಗ ಬಂದಿರೋ ಕಾರ್ಗಳವ್ರಿಗೆಲ್ಲರಿಗೂ ಮೊಮೆಂಟ್ ಕೊಡ್ತಿದಾರೆ ನೋಡಿ ಅಲ್ಲಿ ಒಬ್ಬೊಬ್ರಿಗೆ. ಇದು ಅಪ್ರಿಸಿಯೇಷನ್ ಅಂದ್ರೆ. Remember this legend guys, Black Dragon.
ಇಲ್ಲ ಇಲ್ಲ ಬ್ರೋ, ರೆಡ್ ಕಲರ್ ಸ್ಟಿಕ್ಕರ್ ಐತೆ ತರುಣ್ ಗಾಡಿ.
ನನ್ನ video YouTube channel second video car ಇದು. ಇದು ಋತಿಕ್ ಬ್ರೋ ಕಾರ್ ಇದು. ಆಕ್ಚುಲಿ ಒಳ್ಳೆ ಫ್ಯಾನ್ ಕ್ರೇಜ್ ಐತೆ. ಓ ಬ್ರೋ, ಲೆವೆತ್ ಬ್ರೋ, ನೀವೆಲ್ಲ ಇದ್ರಾ?
ಎಲ್ಲಿ ಅವ್ರ ಪ್ರಶ್ನೆ ಆಗ್ತಿಲ್ಲ ಅವ್ರಿಗೆ.
ನಾನ್ ನೋಡೇ ಇಲ್ಲ ನಿಮ್ನ. ನಿಮ್ದೆಲ್ಲ ಗಾಡಿ?
ವ್ಲಾಗ್ ಮಾಡ್ತಿದ್ದೀರಾ?
ಹಾ, ಎಲ್ಲಿ?
ನಮ್ ಗಾಡಿ ಇಲ್ಲ ಐತೆ, ನಾವು ಫುಲ್ಲು
ಬನ್ನಿ ನೋಡ್ಕೊ. ಟೀಮಲ್ಲಿ ಹೊಸ ಮೆಂಬರ್
ಸುಮ್ನೆ
ಹೇಳಿ ಬ್ರೋ. ಗಾಡಿ ಯಾಕೆ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಹಾಕಿದಿರಾ?
ಸುಮ್ನೆ ನಾವು ಬೇಗ ಗಚ್ಚಂತ ನುಗ್ಬಿಡೋಣ ಅಂತ.
ಗಚ್ಚಂತ ನುಗ್ಗಿ ಎಲ್ಲಿ ನುಗ್ತೀರಾ? ಅಲ್ಲೇ ಎಲ್ಲ ನಿಲ್ಸ್ಕೊಂಡಿದ್ದಾರೆ.
ನೋಡ್ರಿ ಬ್ರೋ, ನೋಡ್ತಾ ಇರ್ರಿ, ನುಗ್ತಾ ಇರ್ತೀವಿ.
ನೋಡೋಣ ನೋಡಿ ಇವಾಗ ಅಲ್ಲಿ ಅಷ್ಟೊಂದ್ ಗಾಡಿ ಇದ್ವಲ್ಲ, ಇನ್ನೇ ಎರಡು ಕೌಂಟಿಗೆ ಸೇರಿಸ್ಕೊಳ್ಳಿ, ಇಲ್ಲೇ ಎರಡು ಇದಾವೆ. ಎಂಟ ಪಸಾರ್ ಮಾಡಿ ನಿಲ್ಸಿರೋದ್ನ. ಈ ಗಾಡಿ ನೆನ್ಪಿರ್ಬೋದು ಅನ್ಸುತ್ತೆ. ನನ್ ಯೂಟ್ಯೂಬ್ ವಿಡಿಯೋ ಫೋರ್ತ್ ವಿಡಿಯೋ ಇದು, ಫೋರ್ತ್ ಟು ಥರ್ಡ್ ವಿಡಿಯೋ ಇದು. ಅಂಡ್ ಸೆಕೆಂಡ್ ಅಲ್ಲ ಬ್ರೋ, ಥರ್ಡು.
अच्छा।
ನೋಡಿದೆ ನನ್ನ ಚಾನಲ್ನ ನೋಡ್.
Emotional damage.
ಇಲ್ಲೊಂದೈತೆ ನೋಡಿ, ವೈಟ್ ಕಲರ್ ಸಿವಿಕ್.
ಹೊಡೆದೋಯ್ತು.
ಅಣ್ಣ, ಫ್ಲೇಮು.
A few inches later.
ನೋಡಿದ್ರಲ್ಲಪ್ಪ ಗಾಡಿ ಪರ್ಫಾರ್ಮೆನ್ಸು ಸೌಂಡು ಎಲ್ಲ ಹೆಂಗೆ ಹೆಂಗಿತ್ತು ಅಂತ. ನಾನಂತೂ ದಂಗಾಗೋದೆ. ಏನಂತೀಯ ಬ್ರೋ ನೀನು?
ಅಯ್ಯೋ ಬ್ರೋ, ಅದೊಂದು ಅಯ್ಯೋ, ಆ ಸಿಟಿಗಳು ಹೊಡಿಯೋದು, ಇದು ಸಿವಿಕ್ಗಳು ಹೊಡಿಯೋದೆಲ್ಲ ಕೇಳಿಸ್ಕೊಂಡ್ಬಿಟ್ರೆ ಸೀರಿಯಸ್ ಆಗು ಇದನ್ನ ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ನಾವು ವಿಡಿಯೋ ಸಾವಿರ ಹೇಳ್ಬೋದು ಬ್ರೋ, ಅದು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆನೆ ಗೊತ್ತಾಗೋದು.
ಕಳ್ದೋದೆ ಅಂತೀಯ?
ಆಕಾಶ್ ಬ್ರೋ, ನೀವು ಎಕ್ಸ್ಪೀರಿಯನ್ಸ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನೀವ್ ಹೇಳಿ.
ಇವಾಗ ನನ್ ಕಿವಿ ಹೋಗಿದೆ ಆಲ್ರೆಡಿ.
ಅಷ್ಟೇ.
ಲೆವಿತ್ ಅವ್ರ ಗಾಡಿ ಇಲ್ಲಿ ಬರ್ತೈತೆ ನೋಡಿ, ಇಷ್ಟೊತ್ತರು ಫೈರ್ ಹೊಡ್ಕೊಂಡು.
A few moments later.
Guys bye.
Vote ಬರ್ತೀಯಾ? ಟಾಟಾ.
ಇವಾಗ ಶೋ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಬರ್ಬೇಕಾದ್ರೆ ಆ ಗಾಡೀಲಿ ಬಂದಿದ್ದು, ಅದು ಹೇಮಂತ್ ಬ್ರೋ ಗಾಡಿ, ಇದು ಹೇಮಂತ್ ಬ್ರೋ ಗಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇಷ್ಟೊತ್ತವರೆಗೂ ಈ ಲಾಗ್ನ. ನಿಮಗೆ ಈ ಗಾಡಿಗಳ ಬಗ್ಗೆ ಎಲ್ಲ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಅಷ್ಟೊಂದು ಗಾಡೀಲಿ ನಿಮ್ಗೆ ಯಾವ ಗಾಡಿ ನೆಕ್ಸ್ಟ್ ರಿವ್ಯೂ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಲ್ಲ ರಿಯಾಕ್ಷನ್ ನಮ್ಮ ಮೇಲೆ ಇದೆ ಹಣ ಅಂತೆ. ಸೊ ಓಕೆ ಫ್ರೆಂಡ್ಸ್, ಸಿಗೋಣ, let it bye. ಏನಂದ್ರೆ ಆ ಗಣಪತಿ ಶೋ ನೋಡ್ಬಿಟ್ಟು ಬೇರೆ ಊರವರು ಅದಕ್ಕೆ ಫುಲ್ ಇನ್ಸ್ಪೈರ್ ಆಗ್ಬಿಟ್ಟು ಮತ್ತೆ ನಮ್ಮನ್ನ ಕರಿತವ್ರೆ.